ಎಲ್ರಿಗೂ ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಶುಭೋದಯ, ಶುಭ ದಿನ. ನಿಮ್ಮ ಮಿತ್ರ ಸಮಾಜ ಯೂಟ್ಯೂಬ್ ಚಾನಲ್ನಿಂದ ನಿಮ್ಮ ಮಿತ್ರ ಸಮಾಜ ಕುಮಾರ್. ನಮ್ಮ ಚಾನಲ್ನ ಲೈಕ್ ಮಾಡಿ, subscribe ಮಾಡಿ. ಕಳೆದ ಹಲವು ದಿನಗಳಿಂದ ಚುನಾವಣಾ ಭರಾಟೆ ಮುಗಿ ನಿನ್ನೆಯಷ್ಟೇ ಸಾರ್ವತ್ರಿಕವಾಗಿ ಪ್ರಚಾರ ಕೊನೆಯಾಯಿತು. ಇವತ್ತು ಮನೆ ಮನೆ ಪ್ರಚಾರಕ್ಕೆ ಒಂದು ದಿನದ ಅವಕಾಶ ಇದೆ. ನಾಳೆ ಬೆಳಗ್ಗೆ 7:30 ಗಂಟೆಯಿಂದ ಸಂಜೆವರೆಗೂ ಮತದಾನದ ಪ್ರಕ್ರಿಯೆ ಇರುತ್ತೆ. ಇಡೀ ದೇಶದಲ್ಲೇ, ನಾಡಿನಲ್ಲಷ್ಟೇ ಅಲ್ಲ, ದೇಶದಲ್ಲೇ ಚನ್ನಪಟ್ಟಣದ ಕಡೆ ತಿರುಗಿ ನೋಡ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲಿ ಗೆಲ್ಲುವ ಅಭ್ಯರ್ಥಿ ಯಾರು ಅಂತ ಎಲ್ಲ ಚನ್ನಪಟ್ಟಣದ ಮತದಾರರ ಕೈಯಲ್ಲಿದೆ. ಎಲ್ಲ ಚನ್ನಪಟ್ಟಣದ ಪ್ರಜ್ಞಾವಂತ ಮತದಾರರಲ್ಲಿ ಮಿತ್ರ ಸಮಾಜ ಯೂಟ್ಯೂಬ್ ಚಾನಲ್ನಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಆಯ್ಕೆ ಮಾಡಬೇಕಾಗಿರುವಂಥ ಅಭ್ಯರ್ಥಿಗಳನ್ನು, ಅಭಿವೃದ್ಧಿಪಡಿಸಿರುವಂತಹ ಅಭ್ಯರ್ಥಿಗಳನ್ನು, ನಿಮ್ಮ ಮನದಲ್ಲಿ ಯಾವ ಅಭ್ಯರ್ಥಿ ಇದ್ದಾರೋ ಅವರಿಗೆ ನೀವು ಮತ ನೀಡಿ. ಯಾವುದೇ ಕಾರಣಕ್ಕೂ ಮತದಾನದಿಂದ ತಪ್ಪಿಸ್ಕೊಳ್ಳಬೇಡಿ. ಮತದಾನ ನಮ್ಮ ಜನ್ಮ ಸಿದ್ಧ ಹಕ್ಕು. ನೀವು ಒಂದು ಓಟ್ ಹಾಕಿದ್ರೆ ನಾಳೆ ಅವ್ರನ್ನ ಕೇಳ್ಬೋದು, ನೀನು ಯಾಕೆ ಈ ಕೆಲಸ ಮಾಡಿಲ್ಲ ಅಂತ. ಹಾಗಾಗಿ ಯಾರು ಮತದಾನದಿಂದ ದೂರ ಇರಬೇಡಿ. ಎಲ್ಲ ಚನ್ನಪಟ್ಟಣದ ಪ್ರಜ್ಞಾವಂತ ನಾಗರಿಕರುಗಳು ನಿಮಗೆ ಯಾವ ಅಭ್ಯರ್ಥಿ ಇಷ್ಟ ಆಗುತ್ತೋ ಆ ಅಭ್ಯರ್ಥಿಗೆ ಮತ ನೀಡಿ. ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡೀರಿ. ಮತದಾನದ ನಮ್ಮ ಹಕ್ಕು ಮರಿಬೇಡಿ. ನಾಳೆ ಬೆಳಗ್ಗೆ 7:30ರಿಂದ ಸಂಜೆವರೆಗೂ ಮತದಾನ ನಡೆಯುತ್ತೆ. ಎಲ್ಲರೂ ತಪ್ಪದೆ ಮತದಾನ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.